ಹಸುಗಳ ವ್ಯಾಪಾರ ಮಾಡುವ Anamika ರೈತ ಸಿದ್ದಯ್ಯನ ಮನೆಗೆ ಬರ್ತಾಳೆ. ದೊಡ್ಡಯ್ಯ, ಸಿದ್ದಿ ದೊಡ್ಡಯ್ಯ ಎಂದು ಕರೆಯುತ್ತಲೇ ಸಿದ್ದಯ್ಯ ಮನೆಯೊಳಗಿಂದ ಹೊರಗೆ ಬರ್ತಾನೆ. ಅನಾಮಿಕಳನ್ನು ನೋಡಿ, ಬಂದ್ಯಾ ತಾಯಿ? ಆಗಿನಿಂದ ನಿನಗಾಗಿ ನೋಡಿ ನೋಡಿ ಈಗ ಮನೆಯೊಳಗೆ ಹೋಗಿ ಅನ್ನ ತಿನ್ನೋಣ ಅನ್ಕೊತಾ ಇದ್ದೆ, ಇಷ್ಟರಲ್ಲಿ ನೀನೇ ಬಂದ್ಬಿಟ್ಟೆ. ಹಸು ಎಲ್ಲಿದೆ ಹೇಳು ದೊಡ್ಡಯ್ಯ, ನಾನ್ ನೋಡ್ತೀನಿ. ನೀನು ಅನ್ನ ತಿಂದ ಮೇಲೆ ಹಸುವಿನ ಹತ್ರ ಬಾ. ಹಸು ಹಿತ್ತಲಲ್ಲೇ ಇದೆ ತಾಯಿ, ಬನ್ನಿ ನೋಡೋಣ. ನೀನು ಅನ್ನ ತಿನ್ನೋ ದೊಡ್ಡಯ್ಯ, ತಿಂದ ಮೇಲೇನೆ ಹಸುವಿನ ರೇಟನ್ನ ಮಾತಾಡ್ಕೊಳ್ಳೋಣ. ಅದಲ್ಲ ತಾಯಿ, ನಿನಗೆ ತುಂಬಾ ಕೆಲಸ ಬರುತ್ತಲ್ಲ, ನಾನು ಅನ್ನ ಆಮೇಲೆ ತಿಂತೀನಿ, ಮೊದಲು ನಾವು ಹಿತ್ತಲಿನಲ್ಲಿರುವ ಹಸು ಹತ್ರ ಹೋಗಿ ನೋಡೋಣ ಬಾ. ಸರಿ ದೊಡ್ಡಯ್ಯ, ನೀನ್ ಹೇಗೆ ಹೇಳಿದ್ರೆ ಹಾಗೆ. ಇಷ್ಟಕ್ಕೂ ಮನೆಯಲ್ಲಿ ದೊಡ್ಡಮ್ಮ ಇಲ್ವಾ? ಇಲ್ಲ ತಾಯಿ, ಕಾವೇರಿ ಹತ್ರ ಹೋಗಿದ್ದಾಳೆ. ಈಗ ಕಾವೇರಿಗೆ ತಿಂಗಳು ತುಂಬಿದೆ ಅಲ್ಲ, ಯಾವ ಸಮಯದಲ್ಲಿ ಆದ್ರೂ ಹೆರಿಗೆ ನೋವು ಬರುತ್ತೆ ಅಂತ ಅತ್ತೆನ ಕಳ್ಸು ಅಂತ ಅಳಿಯ ಫೋನ್ ಮಾಡಿದ್ರಮ್ಮ, ಅದಕ್ಕೆ ದೊಡ್ಡಮ್ಮನ್ನ ಕಳ್ಸಿದ್ದೀನಿ. ಈಗ ಹಸುವನ್ನ ಮಾರೋದು ಕೂಡ ಕಾವೇರಿಗಾಗಿನೇ ತಾಯಿ. ಮೊದಲ ಹೆರಿಗೆ ತಾಯಿ ಮನೆಯಲ್ಲೇ ಆಗ್ಬೇಕಲ್ಲ. ಇದುವರೆಗೂ ಈ ಹಸು ಕೊಟ್ಟ ಹಾಲನ್ನ ಮಾರ್ಕೊಂಡು ಅದರಿಂದ ಹಾಸ್ಪಿಟ್ಲಲ್ಲಿ ತೋರ್ಸಿದ್ವಿ. ಈಗ ಈ ಹಸುವನ್ನೇ ಮಾರಿ ಆಸ್ಪತ್ರೆಯಲ್ಲಿರುವ ಮಗಳನ್ನ ಮನೆ ಕರ್ಕೊಂಡ್ ಬರ್ತೀನಿ, ಬಾರಮ್ಮ ಎಂದು ಅನಾಮಿಕಳನ್ನು ಕರೆದುಕೊಂಡು ಹಿತ್ತಲಿಗೆ ಹೋಗುತ್ತಾನೆ ಸಿದ್ದಯ್ಯ. ಅಲ್ಲಿರುವ ಚಿಕ್ಕದಾದ ಕೊಟ್ಟಿಗೆಯಲ್ಲಿ ಹಸು ತನ್ನ ಕರು ಹಸಿ ಹುಲ್ಲನ್ನ ತಿನ್ನುತ್ತಾ ಇರುತ್ತದೆ. Anamika ಎರಡನ್ನೂ ನೋಡುತ್ತಾಳೆ. ಸಿದ್ದಯ್ಯನ ಹತ್ರ ರೇಟಿನ ಬಗ್ಗೆ ಮಾತಾಡಿ ಸ್ವಲ್ಪ ದುಡ್ಡು ಅವನಿಗೆ ಕೊಡ್ತಾಳೆ. ದೊಡ್ಡಯ್ಯ, ಮಿಕ್ಕ ದುಡ್ಡಿಗಾಗಿ ನೀವು ಮನೆಗ್ ಬಂದ್ರು ಪರವಾಗಿಲ್ಲ, ನನ್ನನ್ನ ತಗೊಂಬ ಅಂತ ಹೇಳಿದ್ರು ಪರವಾಗಿಲ್ಲ, ನಿಮ್ಮಿಷ್ಟ ದೊಡ್ಡಯ್ಯ. Anamika ತಾಯಿ, ಈ ದುಡ್ಡನ್ನ ತಗೊಂಡು ಈಗಲೇ ನಾನು ಹಾಸ್ಪಿಟಲ್ಗೆ ಹೋಗ್ತೀನಿ. ಕಾವೇರಿನ ನೋಡಿ ಅಲ್ಲಿರುವ ದೊಡ್ಡಮ್ಮಂಗೆ ದುಡ್ಡು ಕೊಟ್ಟು ಸಾಯಂಕಾಲ ನಿನ್ ಹತ್ರ ಬರ್ತೀನಮ್ಮ. ಹಾಗೆ ದೊಡ್ಡಯ್ಯ ಎಂದು Anamika ಹಸುವನ್ನು ಕರುವನ್ನು ಕರೆದುಕೊಂಡು ಅಲ್ಲಿಂದ ಹೊರಟು ದಾರಿಯ ಮೇಲೆ ನಡೆದುಕೊಂಡು ಹೋಗ್ತಾ ಇದ್ದಾಗ ಎದುರಿಗೆ ಕಾರಿನಲ್ಲಿ ಮಾಡರ್ನ್ ಡ್ರೆಸ್ ನಲ್ಲಿ ಸ್ವಪ್ನ ಬರುತ್ತಾಳೆ. ಆ ದಾರಿಯಲ್ಲಿ ಹೋಗ್ತಾ ಇರುವವರೆಲ್ಲ ಸ್ವಪ್ನಳನ್ನು ನೋಡಿ ಕೈ ಮುಗಿಯುತ್ತಾ ಹೋಗ್ತಾ ಇರ್ತಾರೆ. Anamika ಮಾತ್ರ ಏನೂ ಮಾತನಾಡದೆ ಪಕ್ಕದಿಂದ ಹಸುವನ್ನು ಕರುವನ್ನು ಕರ್ಕೊಂಡು ಹೋಗ್ತಾ ಇರ್ತಾಳೆ. ಸ್ವಪ್ನ ಕಾರಿನಲ್ಲಿ ನಿಂತ್ಕೊಂಡು, ಹಲೋ ಹಸುಗಳ Anamika, ಹೇಗಿದ್ಯಾ? ಹಸುವಿನ ವ್ಯಾಪಾರ ಮಾಡ್ಕೊಂಡು ಚೆನ್ನಾಗಿ ಅಂದ್ರೆ ತುಂಬಾ ತುಂಬಾ ಚೆನ್ನಾಗಿ ಸಂತೋಷವಾಗಿದ್ದೀನಿ. ನೀನೆಷ್ಟು ಚೆನ್ನಾಗಿದ್ದೀಯೋ, ನೀನು ನಿನ್ನ ಅವತಾರನ ನೀನು ಮಾಡ್ತಾ ಇರುವ ವ್ಯಾಪಾರನ ನೋಡಿದ್ರೆ ತಿಳಿಯುತ್ತೆ. ಈಗ ನಂಗೆ ನಿನ್ ಜೊತೆ ಮಾತಾಡುವ ಇಂಟ್ರೆಸ್ಟ್, ಜಗಳವಾಡುವ ಉದ್ದೇಶವೇನೂ ಇಲ್ಲ. ನಿನಗೆ ಬುದ್ಧಿ ಇದೆಯೇ? ಸಿಟಿಗೆ ಹೋದೆ, ಲಕ್ಷಗಳಲ್ಲಿ ಸಂಬಳ ಬರುವ ಜಾಬ್ ಅನ್ನು ಆಯ್ಕೊಂಡೆ, ನೀನು ಬಹಳ ಗ್ರೇಟ್. ಸಾಕಾ? ಇನ್ನು ಏನಾದ್ರೂ ಹೇಳ್ಬೇಕಾ ಸ್ವಪ್ನ? ನಿನಗಿಂತ ನಾನೇ ಬುದ್ಧಿವಂತಳು ಅಂತ ಒಪ್ಕೋ Anamika.
ಸರಿ ಸ್ವಪ್ನ, ನೀನು ನನಗಿಂತ ಬುದ್ಧಿವಂತಳು. ಜಾಬಲ್ಲಿ ಸೇರಿ ಇಲ್ಲಿ ದೊಡ್ಡ ಮನೆ ಕಟ್ಟಿಸಿದ್ಯಾ, ಬೆಲೆ ಬಾಳುವ ಕಾರು ಕೊಂಡ್ಕೊಂಡಿದ್ಯಾ, ಬಂಗಾರ ಕೂಡ ಕೊಂಡ್ಕೊಂಡಿದ್ಯಾ, ಇಬ್ಬರು ಕೆಲ್ಸದವರನ್ನು ಇಟ್ಕೊಂಡಿದ್ಯಾ, ಹೀಗೆ ವಾರ ವಾರಕ್ಕೆ ಬಂದು ಹೋಗ್ತಾ ಇರ್ತೀಯ. ನೀನು ಗ್ರೇಟ್ ಸ್ವಪ್ನ, ಸರಿನಾ? ಈ ದಿನಕ್ಕೆ ಸರಿ ಹೋಗುತ್ತೆ. ಒಂದು ಮಾತ್ರ ನೆನಪಿನಲ್ಲಿ ಇಟ್ಕೋ Anamika, ನಿನ್ ಹಾಗೆ ಒಳ್ಳೆಯವಳಾಗಿದ್ರೆ ಮರ್ಯಾದೆ ಗೌರವ ಬರೋದಿಲ್ಲ. ನನ್ ಹಾಗೆ ದುಡ್ಡಿದ್ರೇನೆ ಅಲ್ನೋಡು, ಹಾಗೆ ಎಲ್ರು ಕೈ ಮುಗಿದು ಹೋಗ್ತಾ ಇರ್ತಾರೆ. ಅದು ದುಡ್ಡಿಗಿರುವ ಬೆಲೆ. ನಿನ್ ಹತ್ರ ದುಡ್ಡಿಲ್ಲ, ಆದ್ರಿಂದ ನಿನಗೆ ಬೆಲೆ ಇಲ್ಲ. ಹೋಗು, ಹೋಗಿ ಹಸುನ ಮಾರ್ಕೊಳ್ತಾ ಹಸು ಸಗಣಿ ತಗೊಂಡು ಬದುಕೋ, ಹೋಗು, ಯಾವಾಗೂ ನಿನ್ ಬದುಕು ಇಷ್ಟೇ ಎಂದು ಹೇಳುತ್ತಲೇ Anamika ಆವೇಶದಿಂದ ಹಸುವನ್ನು ಕರುವನ್ನು ಕರೆದುಕೊಂಡು ಮುಂದಕ್ಕೆ ಹೊರಟು ಹೋಗ್ತಾ ಇರ್ತಾಳೆ. ಸ್ವಪ್ನ ಕಾರಿನಲ್ಲಿ ಕೂತ್ಕೊಂಡು ವೇಗವಾಗಿ ಹೋಗ್ತಾಳೆ. Anamika ಹಸು ಕರುವನ್ನು ಕರೆದುಕೊಂಡು ತನ್ನ ಮನೆಗೆ ಬಂದು ತನ್ನ ಮನೆ ಮುಂದೆ ನಿಲ್ತಾಳೆ. ಆಗ ಅವಳ ಅತ್ತೆ ಶಾರದ ಆ ಮನೆಯ ಹಿತ್ತಲಿನಲ್ಲಿರುವ ಕೊಟ್ಟಿಗೆಯಲ್ಲಿ ಮೂರು ಹಸುಗಳಿಗೆ ಹಸಿ ಹುಲ್ಲನ್ನು ಹಾಕ್ತಾ ಇರ್ತಾಳೆ. ತಿನ್ನಿ ಗೋಮಾತೆಯರೇ, ತುಂಬಾ ಚೆನ್ನಾಗಿ ತಿನ್ನಿ, ಹೊಟ್ಟೆ ತುಂಬಾ ತಿಂದ್ಬಿಡಿ, ಬಲವಾಗಿ ತಯಾರಾಗಿ ದುಡ್ಡು ಸಂಪಾದಿಸಿ ಕೊಡಿ, ಇನ್ನು ಸಗಣಿ ಹೆಚ್ಚಾಗಿ ಹಾಕಿ ಆ ಸಗಣಿ ಮಾರಿ ದುಡ್ಡು ಸಂಪಾದಿಸ್ತೀವಿ ಎಂದು ಅನ್ನುತ್ತಾ ಇರುವಾಗ ಮನೆಯ ಮುಂದೆ ಹಸು ಕರುವಿನಿಂದ ಜೊತೆ ನಿಂತ Anamika ಗಟ್ಟಿಯಾಗಿ ಅತ್ತೆನ ಕರೆಯುತ್ತಾಳೆ. ಅತ್ತೆ, ಅತ್ತೆ. ಶಾರದಾ ಹಸಿ ಹುಲ್ಲನ್ನು ಹಿಡಿದುಕೊಂಡು ಹಡಾಹುಡಿಗೆ ಹಿತ್ತಲಿನಿಂದ ಮನೆ ಮುಂದೆ ಬರುತ್ತಾಳೆ. ಹಸುವನ್ನು ಕರುವನ್ನು ಅನಾಮಿಕಳನ್ನು ನೋಡುತ್ತಾಳೆ ಸಂತೋಷದಿಂದ. ಆಹಾ ಸೊಸೆ, ಇನ್ನೊಂದು ಹಸುನ ಕರುವನ್ನ ಕರ್ಕೊಂಬಂದ್ಯಾ, ಎಲ್ಲಿ ಇಲ್ಲಿ ಕೊಡು ಎಂದು ಹಸು ಕರುವನ್ನು ಕರೆದುಕೊಂಡು ಅಲ್ಲಿಂದ ಹಿತ್ತಲಿಗೆ ಹೋಗುತ್ತಾಳೆ. Anamika ಮನೆಯೊಳಗೆ ಹೋಗಿ ಮರದ ಕುರ್ಚಿಯಲ್ಲಿ ಕೂತ್ಕೋತಾಳೆ. ಸ್ವಪ್ನ ಮಾಡಿದ ಅವಹೇಳನ, ತಾನು ಅಂದ ಮಾತುಗಳು ಪದೇ ಪದೇ ನೆನಪಿಗೆ ಬರ್ತಾ ಇದ್ದಿದ್ದರಿಂದ ಬಹಳ ದುಃಖಕರವಾಗಿರುತ್ತೆ ಅನಾಮಿಕಂಗೆ. ನಾನು ಏನ್ ಮಾಡಿದ್ರು ಸ್ವಪ್ನಳ ಹಾಗೆ ರಿಚ್ ಆಗೋದಿಲ್ಲ, ಅಷ್ಟು ದುಡ್ಡು ಸಂಪಾದಿಸಲಾರೆ, ದೊಡ್ಡ ಮನೆನೂ ಕಟ್ಟಲಾರೆ, ಬೆಲೆ ಬಾಳುವ ಕಾರು ಕೊಳ್ಳೋಕಾಗಲ್ಲ. ನಾನು ಯಾವಾಗ ಎದುರಿಗೆ ಬಿದ್ರು ನನ್ಗೆ ಹೀಗೆ ಆಡ್ಕೋತಾನೆ ಇರ್ತಾಳೆ, ನನ್ಗೆ ಅವಮಾನ ತಪ್ಪೋದಿಲ್ಲ, ಈ ದುಃಖ ತಪ್ಪಲ್ಲ, ಏನೋ ಈ ಜೀವನ ಎಂದು ಅನ್ನುತ್ತಾ ಇರುವಾಗ ಶಾರದಾ ಅಲ್ಲಿಗೆ ಬರುತ್ತಾಳೆ. Anamika ದುಃಖದಿಂದ ಇರುವುದು ಗಮನಿಸುತ್ತಾಳೆ. ಏನಾಯ್ತು ಸೊಸೆ, ಬಹಳ ದುಃಖ ಪಡ್ತಾ ಇದ್ಯಾ ಎಂದು ಹೇಳುತ್ತಾ ಇದ್ದಲೆ Anamika ಮಾಮೂಲಿ ಮನುಷ್ಯಳಾಗಿ ಹೀಗಂತಾಳೆ. ಏನಿಲ್ಲ ಬಿಡಿ ಅತ್ತೆ, ಆದ್ರೂ ನಾನೇನಕ್ಕೆ ದುಃಖವಾಗಿರ್ತೀನಿ ಹೇಳಿ ಹೇಳಿ ಅತ್ತೆ, ಏನ್ ಹೇಳ್ಬೇಕು ಅಂತ ನೀವ್ ಹೀಗೆ ಬಂದ್ರಿ? ಅದೇ ಸೊಸೆ, ಮನೆಗೆ ಬಣ್ಣ ಹಾಕ್ಬೇಕಲ್ಲ, ಸಿದ್ದಯ್ಯನ ಮನೆಯಿಂದ ಬರ್ತಲೇ ನೆನ್ಪು ಮಾಡು ಅಂತ ಹೇಳಿದ್ಯಲ್ಲ ತಾಯಿ. ಸರಿ ಅತ್ತೆ, ಬೀರುನಿಂದ ದುಡ್ಡು ತಗೊಂಡು ಹೋಗಿ ಒಳ್ಳೆ ಕಲರ್ಸ್ ಕೊಂಡ್ಕೊಂಬನ್ನಿ, ಮನೆ ಮಿಂಚ್ತಾ ಇರ್ಬೇಕು. ಮನೆ ಮಿಂಚ್ಬೇಕು ಅಂದ್ರೆ ಬಂಗಾರದ ಬಣ್ಣ ಹಾಕ್ಬೇಕು ಸೊಸೆ, ಇಲ್ಲ ಅಂದ್ರೆ ಬೆಳ್ಳಿ ಬಣ್ಣ ಹಾಕ್ಬೇಕು. ಇವೆರಡರಲ್ಲಿ ಯಾವ ಬಣ್ಣ ತಗೊಂಬ ಅಂತೀಯಾ ಎಂದು ಶಾರದಾ ಅನ್ನುತ್ತಲೇ ಅನಾಮಿಕಳಿಗೆ ಅತ್ಯಾಸೆಯಿಂದ ಕೂಡಿದ ಆಲೋಚನೆ ಬರುತ್ತೆ. ಈಗ ಏನಂದ್ರಿ ಅತ್ತೆ? ಮನೆಗೆ ಬಣ್ಣ ಹಾಕ್ಬೇಕಲ್ಲ ಸೊಸೆ ಅಂದೆ.
ಅದಲ್ಲ ಅತ್ತೆ, ಬಂಗಾರ ಬೆಳ್ಳಿ ಅಂತೇನೋ ಅಂದ ಹಾಗಿದೆ. ಹೌದು ಸೊಸೆ, ನೀನೇ ಅಲ್ವಾ ಮನೆ ಮಿಂಚ್ತಾ ಇರ್ಬೇಕು ಅಂತ. ಆಗ ನಾನು ಬಂಗಾರವಾಗ್ಲಿ ಬೆಳ್ಳಿ ಆಗ್ಲಿ ಕಲರ್ ಹಾಕ್ಬೇಕು ಅಂತಂದೆ, ಆಗ್ಲೇ ಮನೆ ಮಿಂಚುತ್ತೆ ಅಂತ ಕೂಡ ಹೇಳ್ದೆ ಎಂದು ಹೇಳುತ್ತಲೇ Anamika ಸಂಭ್ರಮ ಪಡುತ್ತಾ, ಅತ್ತೆ ನೀವು ಮನೆ ಹತ್ರನೇ ಇರಿ, ನಾನ್ ಹೋಗಿ ಅವ್ರ ಹತ್ರ ಮಾತಾಡಿ ಕಲರ್ಸ್ ತಗೊಂಬರ್ತೀನಿ. ಸರಿ ಕಣೆ ಸೊಸೆ, ಜಾಗ್ರತೆಯಿಂದ ಹೋಗಿ ಒಳ್ಳೆ ಕಲರ್ಸ್ ತಗೊಂಬಾ ಎಂದು ಶಾರದಾ ಹೇಳುತ್ತಲೇ Anamika ಮನೆಯಿಂದ ಹೊರಡುತ್ತಾಳೆ. ಶಾರದಾ ಮನೆಯೊಳಗೆ ಹೋಗಿ ಅನ್ನ ಹಾಕಿಕೊಂಡು ತಿಂತಾ ಇರ್ತಾಳೆ. ಇಷ್ಟರಲ್ಲಿ ಹೊರಗಿನಿಂದ ಪ್ರಸಾದ್ ಬರುತ್ತಾನೆ. ಶಾರದಾ ಅನ್ನ ತಿಂತಾ ಇರೋದನ್ನ ನೋಡಿ ಮರದ ಕುರ್ಚಿಯಲ್ಲಿ ಕೂತ್ಕೋತಾನೆ. ನೀರೇನೋ ಕೊಡಿ ಅಂತೀರಾ? ನೀನು ಮೊದ್ಲು ತಿನ್ನು ಶಾರದಾ, ಇಷ್ಟಕ್ಕೂ ಸೊಸೆ ಎಲ್ಲಿಗೆ ಹೋಗಿದ್ದಾಳೆ? ಮನೆಗೆ ಬೇಕಾದ ಕಲರ್ಸು ಕೊಂಡ್ಕೊಂಡ್ ಬರ್ತೀನಿ ಅಂತ ಹೋಗಿದ್ದಾಳೆ ರೀ. ನಿಮ್ ಜೊತೆ ಮಗ ಬರ್ಲಿಲ್ವಾ? ಮಗ ಇನ್ನೊಂದ್ ಕಡೆ ಹೋಗಿದ್ದಾನೆ ಶಾರದಾ ಎಂದು ಹೇಳುತ್ತಲೇ ಶಾರದಾ ತಿನ್ನೋದನ್ನು ಆಗಿದ್ದರಿಂದ ಹೊರಟು ಹೋಗುತ್ತಾಳೆ. ಸ್ವಲ್ಪ ಸಮಯದ ನಂತರ Anamika ಬಂಗಾರದ ಬಣ್ಣದ ರಂಗನ್ನು ಡಬ್ಬಗಳಲ್ಲಿ ತೆಗೆದುಕೊಂಡು ಹಸುವಿನ ಕೊಟ್ಟಿಗೆ ಹತ್ರ ಹೋಗ್ತಾಳೆ. ಯಾರಿಗೂ ಕಾಣಿಸದ ಹಾಗೆ ಒಂದು ಕಡೆ ಮುಚ್ಚಿಡುತ್ತಾಳೆ. ತಿರುಗಿ ಏನು ತಿಳಿಯದ ಹಾಗೆ ಮನೆ ಮುಂದೆ ಬಂದು ಹೀಗಂತಾಳೆ. ಮಾವ ಪ್ರಸಾದ್ ಕಾಣಿಸುತ್ತಾನೆ. ಯಾವಾಗ ಬಂದ್ರಿ ಮಾವಯ್ಯ? ನೀವು ಹೋದ ಕೆಲ್ಸ ಏನಾಯ್ತು? ಆ ಆ ಹಸುಗಳು ಚೆನ್ನಾಗಿಲ್ಲಮ್ಮ ಸೊಸೆ. ಸರಿ ಬಿಡಿ ಮಾವಯ್ಯ ಎಂದು Anamika ತನ್ನ ರೂಮ್ ಒಳಗೆ ಹೊರಟು ಹೋಗುತ್ತಾಳೆ. ಇನ್ನು ಆ ದಿನ ರಾತ್ರಿ ಎಲ್ಲರೂ ಮಲಗಿಕೊಂಡ ನಂತರ Anamika ಹಿತ್ತಲಿಗೆ ಬಂದು ಹಸುಗಳಿಗೆ ಬಂಗಾರದ ಬಣ್ಣನ್ನು ಹಾಕುತ್ತಾಳೆ. ಅದು ಶಾರದಾ ನೋಡ್ತಾಳೆ. ಸೊಸೆಯ ಅತ್ಯಾಸೆ ಏನೋ ಶಾರದಳಿಗೆ ಅರ್ಥವಾಗುತ್ತೆ. ಅತ್ಯಾಸೆಗೆ ಬಿದ್ದು ಮಾಡ್ತಾ ಇರೋದು ತಪ್ಪು ಸೊಸೆ. ಏನು ತಪ್ಪಿಲ್ಲ ಅತ್ತೆ, ಈ ವಿಷಯ ನೀವು ಯಾರಿಗೂ ಹೇಳೋದಕ್ಕಾಗಲ್ಲ. ಯಾರಿಗಾದ್ರೂ ಏನಾದ್ರೂ ಹೇಳಿದ್ರೆ ನನ್ ಮೇಲೆ ಆಣೆ ಎಂದು ಹೇಳಿ ಶಾರದಳ ಹತ್ತಿರ ಭಾಷೆ ತೆಗೆದುಕೊಳ್ಳುತ್ತಾಳೆ. ಇನ್ನು ಮಾರನೇ ದಿನ ಬೆಳಗಾಗುತ್ತಲೇ ಪಕ್ಕದ ಊರಿನಲ್ಲಿ ಹಸುವಿನ ಸಂತೆ ನಡೆಯುತ್ತಾ ಇದ್ದಿದ್ದರಿಂದ Anamika ಬಂಗಾರದ ಹಸುಗಳನ್ನು ಸ್ವಲ್ಪ ದಿನಕ್ಕೆ ಬಂಗಾರದ ಹಾಲು ಕೊಡುತ್ತೆ ಅಂತ ಹೆಚ್ಚು ದುಡ್ಡು ಡಿಮ್ಯಾಂಡ್ ಮಾಡ್ತಾ ಇರ್ತಾಳೆ. ಬಂಗಾರದ ಹಾಲು ಅನ್ನುತ್ತಲೇ ಆಸೆ ಪಟ್ಟ ರೈತರು Anamika ಕೇಳಿದ ದುಡ್ಡೆಲ್ಲವನ್ನು ಕೊಟ್ಟು ಆ ಬಂಗಾರದ ಹಸುಗಳನ್ನು ತೆಗೆದುಕೊಳ್ಳುತ್ತಾರೆ. Anamika ದುಡ್ಡನ್ನು ನೋಡಿ ಬಹಳ ಸಂತೋಷ ಪಡುತ್ತಾಳೆ. ದಿನ ಕಳೆಯುತ್ತಿದ್ದ ಹಾಗೆ Anamika ರೈತರಿಂದ ಕಡಿಮೆ ರೇಟಿನಿಂದ ಹಸುಗಳನ್ನು ತೆಗೆದುಕೊಂಡು ಬಂಗಾರದ ಬಣ್ಣವನ್ನು ಹಾಕಿ ಹಸುವಿನ ಸಂತೆಗೆ ಹೋಗಿ ಹೆಚ್ಚು ದುಡ್ಡಿಗೆ ಮಾರ್ತಾ ಇರ್ತಾಳೆ. ಆ ದುಡ್ಡನ್ನು ತಂದು ಬೀರುನಲ್ಲಿ ಇಡ್ತಾ ಇರ್ತಾಳೆ. ಸ್ವಲ್ಪ ದಿನಕ್ಕೆ ಬಹಳ ದುಡ್ಡು ಸಂಪಾದಿಸುತ್ತಾಳೆ Anamika. ಅತ್ತೆ ಶಾರದಳಿಗೆ ಈ ವಿಷಯ ತಿಳಿದರೂ ಭಾಷೆ ಕೊಟ್ಟಿದ್ದರಿಂದ ಏನೂ ಮಾತನಾಡದೇ ಇರ್ತಾಳೆ. Anamika ದುಡ್ಡನ್ನು ನೋಡಿ ಸಂತೋಷ. ಈ ದುಡ್ಡಿನಿಂದ ಸ್ವಪ್ನಗಿಂತ ಹೆಚ್ಚಾಗಿ ದೊಡ್ಡ ಮನೆ ಕಟ್ತೀನಿ, ಸ್ವಪ್ನಕ್ಕಿಂತ ಬೆಲೆ ಬಾಳುವ ಕಾರು ಕೊಂಡ್ಕೋತೀನಿ, ಊರಿನವರಿಂದ ಕೈ ಮುಗಿಸ್ಕೋತೀನಿ ಎಂದು ಅಂದುಕೊಳ್ಳುತ್ತಾ ಇರುವಾಗ ಇಬ್ಬರು ಮೂವರು ರೈತರು ಹಸುವನ್ನು ತೆಗೆದುಕೊಂಡು ಅನಾಮಿಕಳ ಮನೆಗೆ ಬಂದು ಗಲಾಟೆ ಮಾಡ್ತಾ ಇರ್ತಾರೆ. Anamika ತನ್ನ ರೂಮಲ್ಲಿ ಕೂತಿರ್ತಾಳೆ. ಶಾರದಾ ಹೊರಗೆ ಬರ್ತಾಳೆ. ಮೋಸ ಮಾಡಿ ಮನೆಯೊಳಗೆ ಬಚ್ಚಿಟ್ಟುಕೊಂಡ ನಿಮ್ಮ ಸೊಸೆನ ಹೊರಗ್ ಕರೀರಮ್ಮ, ಬಂಗಾರದ ಹಾವು ಬಂಗಾರದ ಹಾಲು ಕೊಡ್ತಾಳೆ ಅಂತ ನಮ್ಮ ಹತ್ರ ದೊಡ್ಡ ಮೊತ್ತದಲ್ಲಿ ದುಡ್ಡು ತಗೊಂಡು ಹೀಗೆ ಮೋಸ ಮಾಡೋದು ಒಳ್ಳೇದಲ್ಲ.
ಹೌದು ತಾಯಿ, ಇದೇನಮ್ಮ ಹೀಗೆ ಕೂಡ ಮೋಸ ಮಾಡ್ತಾರ ಏನೋ? ನಮ್ ದುಡ್ಡು ನಮಗ್ ಕೊಡಿ, ತಗೊಳ್ಳಿ ನಿಮ್ಮ ಹಸುನ ನಿಮ್ಗೆ ತಗೊಂಬಂದಿದ್ದೀವಿ, ನಮ್ಮ ದುಡ್ಡು ಕೊಡ್ತೀರಾ ಇಲ್ಲ ಪೊಲೀಸರಿಗೆ ಹಿಡಿಸ್ಲಾ, ಏನಂತೀರಾ? ಪೊಲೀಸರು ಏನಕ್ಕೆ ಸ್ವಾಮಿ, ನಾನು ಮಾತಾಡಿ ನಿಮ್ಮ ದುಡ್ಡು ಕೊಡುವ ಏರ್ಪಾಟು ಮಾಡ್ತೀನಿ, ಗಲಾಟೆ ಮಾಡದೆ ಹೋಗಿ ಸ್ವಾಮಿ ಎಂದು ಹೇಳಿ ಶಾರದಾ ಒಳಗಡೆಗೆ ಹೋಗುತ್ತಾಳೆ. ವೀರಯ್ಯ ರಂಗಯ್ಯ ಮನೆಯ ಹೊರಗೆ ಹಸುವಿನಿಂದ ಎದುರು ನೋಡ್ತಾ ಇರ್ತಾರೆ. ಒಳಗಡೆಗೆ ಶಾರದಾ Anamika ಇಬ್ಬರು ಗಟ್ಟಿ ಗಟ್ಟಿಯಾಗಿ ಮಾತನಾಡಿಕೊಳ್ತಾ ಇರ್ತಾರೆ. ಶಾರದಾ ಎಷ್ಟು ಹೇಳಿದರೂ Anamika ಏನೋ ಕೇಳಿಸ್ಕೊತಾ ಇರ್ಲಿಲ್ಲ. ಶಾರದಳಿಗೆ ಕೋಪ ಬರುತ್ತೆ, ಅನಾಮಿಕಳನ್ನು ಹೊಡಿತಾಳೆ. ದುಡ್ಡಿನ ಹುಚ್ಚು ಹಿಡಿತೆ ನಿನಗೆ, ಹೇಗಿದ್ದವಳು ಹೀಗಾಕೆ ಅದೇ? ಯಾರಿಗೋ ದುಡ್ಡು ಇದೆ ಅಂತ ನಿನ್ನನ್ನ ಆಡ್ಕೊಂಡ್ಲು ಅಂತ ಅತ್ಯಾಸೆಗೆ ಬಿದ್ದು ಬಂಗಾರದ ಹಾಲು ಬಂಗಾರದ ಹಾಲು ಅಂತ ಹೇಳಿ ಮೋಸ ಮಾಡಿ ಇದುವರೆಗೂ ತಂದಿದ್ಯಾ? ಅದಲ್ಲ ಅತ್ತೆ. ಬೇಡ ಸೊಸೆ, ಬೇರೆಯವರ ಹೊಟ್ಟೆ ಮೇಲೆ ಹೊಡೆದು ಬೇರೆಯವರ ದುಃಖ ಅವರ ಕಣ್ಣೀರು ನಮ್ಗೇನಕ್ಕೆ ಹೇಳು? ಆ ಅಳು ನಮ್ಗೆ, ನಮ್ಮ ಕುಟುಂಬಕ್ಕೆ, ಮಕ್ಕಳಿಗೆ ಹಾವಿನ ಹಾಗೆ ಸುತ್ಕೊಳ್ಳುತ್ತೆ ಎಂದು ಶಾರದಾ ಎಷ್ಟೋ ವಿಧದಿಂದ ಅನಾಮಿಕಳಿಗೆ ಬುದ್ಧಿ ಹೇಳುತ್ತಾಳೆ. ಇನ್ನು ಶಾರದಾ ಹೇಳಿದ್ದು ಕೂಡ ನಿಜವೇ ಎಂದು Anamika ಗ್ರಹಿಸುತ್ತಾಳೆ. ರೈತರ ದುಡ್ಡನ್ನು ತಿರುಗಿ ಕೊಟ್ಟು ಹಾಲಿನ ವ್ಯಾಪಾರ ಮೊದಲಿನ ಹಾಗೆ ಮಾಡಿಕೊಳ್ಳುತ್ತಾ ಸಂತೋಷದಿಂದ ಜೀವಿಸ್ತಾ ಇರ್ತಾಳೆ. ಹಳೆಯ ಮಣ್ಣಿನ ಮನೆಯಲ್ಲಿ ಪ್ರಸಾದ್, ರಮೇಶ್, ಶಾರದರು ಕೂತ್ಕೊಂಡು ಅನ್ನ ತಿಂತಾ ಇರ್ತಾರೆ. Anamika ಅವರಿಗೆ ಬಡಿಸ್ತಾ ಇರ್ತಾಳೆ. ಒಂದು ಪ್ಲೇಟ್ ಅಲ್ಲಿ ಆಮ್ಲೆಟ್ಸ್ ಕೂಡ ಇರುತ್ತೆ. ಸೊಸೆ, ಮಕ್ಕಳು ಎಲ್ಲಿದ್ದಾರೆ? ಕೋಪದಿಂದ ಮನೆ ಬಾಗಿಲ ಹತ್ರ ನಿಂತಿದ್ದಾರೆ ಅತ್ತೆ. ಏನಮ್ಮ ಕೋಪದಿಂದ ಬಾಗಿಲ ಹತ್ರ ನಿಂತಿರೋದೇನಕ್ಕೆ? ಅವರಿಗೆ ಈ ಹಳೆ ಮಣ್ಣಿನ ಮನೆಯಲ್ಲಿ ಇರೋದಕ್ಕೆ ಇಷ್ಟವಿಲ್ಲಂತೆ ಅಪ್ಪ. ಹೊಸ ಮನೆಗೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರೆ ತಿಂತೀವಿ ಅಂತ ಹಠ ಹಿಡಿದು ನಿಂತಿದ್ದಾರೆ. ಏನೋ ಒಂದು ಬುದ್ಧಿ ಹೇಳಿ ತಗೊಂಡ್ಬಂದು ಅನ್ನ ತಿನ್ನಿಸ್ಬೇಕು ಹೊರತು ಹಾಗೆ ಬಿಟ್ರೆ ಹೇಗೆ ಸೊಸೆ? ಮಕ್ಕಳಿಗೆ ಅನ್ನ ಹಾಕೋ, ನಾನ್ ಹೋಗಿ ಅವ್ರನ್ನ ಕರ್ಕೊಂಡ್ಬರ್ತೀನಿ ಎಂದು ಹೇಳಿ ಬಾಗಿಲ ಹತ್ತಿರ ಕೋಪದಿಂದ ನಿಂತಿರುವ ಹರೀಶ್ ಭವ್ಯರ ಹತ್ರಕ್ಕೆ ಬರ್ತಾಳೆ ಶಾರದಾ. ಮಕ್ಕಳೇ, ಅನ್ನದ ಮೇಲೆ ಕೋಪ ಮಾಡ್ಕೋಬಾರ್ದು, ಬನ್ನಿ ಅನ್ನ ತಿನ್ನಿ, ನಿಮ್ಗಿಷ್ಟವಾದ ಆಮ್ಲೆಟ್ ಕೂಡ ಅಮ್ಮ ಮಾಡಿದಾಳೆ. ಆಮ್ಲೆಟ್ ಹಾಕೋದ್ರು, ಉಪ್ಪಿನಕಾಯಿ ಪಚಡಿ ಹಾಕೋದ್ರು, ಹೊಸ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ ನಾವು ಬಂದು ಅನ್ನ ತಿಂತೀವಿ, ಇಲ್ಲ ಅಂದ್ರೆ ನನ್ನ ಮಕ್ಕಳೇ ಬಹಳ ಒಳ್ಳೆ ಮಕ್ಕಳು ಅನ್ನೋ ಮಾತು, ಈ ಅಜ್ಜಿ ಮಾತು ಕೇಳ್ತಾರೆ ಅಲ್ವಾ? ಈಗ ನನ್ ಜೊತೆಗೆ ಮನೆಯೊಳಗೆ ಬಂದು ಅವರಿಗೆ ಇಷ್ಟವಾದ ಆಮ್ಲೆಟ್ ಜೊತೆಗೆ ಅನ್ನ ತಿಂತಾರೆ. ನೀನ್ ಎಷ್ಟು ಮುದ್ದು ಮಾಡಿದ್ರು ನಾವು ಬರಲ್ಲ, ನಾವು ಅನ್ನ ತಿನ್ನಲ್ಲ ಅಜ್ಜಿ. ಈ ಹಳೆ ಮನೆಯಲ್ಲಿ ಎಷ್ಟು ಚಳಿ ಆಗತ್ತೆ ನಿಂಗೆ ಗೊತ್ತಾ ಅಜ್ಜಿ? ನೀನೇ ಚಳಿಗೆ ಭಯಪಟ್ರೆ ಹೇಗೆ ಭವ್ಯ? ನಾನು ಮುದುಕಿ ಅಲ್ವಾ, ಮತ್ತೆ ನಾನೆಷ್ಟು ಭಯಪಡ್ಬೇಕು ಹೇಳು? ನಿನಗೆ ಅಭ್ಯಾಸವಾಗಿ ಹೋಗಿದೆ. ಅದೆಲ್ಲ ಮಕ್ಕಳೇ, ನಾನ್ ಹೇಳಿದ್ದು ಕೇಳಿ. ಮೆಕ್ಕೆಜೋಳ ಬೆಳೆ ಹಾಕಿದೀವಲ್ಲ, ಆ ಬೆಳೆನ ಮಾರಿದ್ರೆ ಬಹಳ ದುಡ್ಡು ಬರುತ್ತೆ, ನಾವು ಹೊಸ ಮನೆ ಕಟ್ಕೊಳ್ಳೋಣ ಎಂದು ಹೇಳುತ್ತಲೇ ಹರೀಶ್ ಭವ್ಯರು ಸಂತೋಷದಿಂದ ಶಾರದಳನ್ನು ನೋಡುತ್ತಾರೆ. ಏನೋ ಮಾತನಾಡದೆ ಶಾರದಾ ಅವರನ್ನು ಕರೆದುಕೊಂಡು ಮನೆಯೊಳಗೆ ಬರುತ್ತಾಳೆ. ಎಲ್ಲರೂ ಕೂತ್ಕೋತಾರೆ. Anamika ಎಲ್ಲರಿಗೂ ಅನ್ನ ಹಾಕುತ್ತಾಳೆ, ಮಕ್ಕಳಿಗೆ ಆಮ್ಲೆಟ್ಸ್ ಕೂಡ ಹಾಕುತ್ತಾಳೆ. ಹರೀಶ್ ಭವ್ಯರು ಆಮ್ಲೆಟ್ಸ್ ಇಂದ ಸಂತೋಷದಿಂದ ಅನ್ನ ತಿಂತಾ ಇರ್ತಾರೆ. ಮಾರನೇ ದಿನ, ಹಳೆಯ ಮನೆ ಮುಂದೆ ಹಾಕಿಕೊಂಡ ಮಂಚದಲ್ಲಿ ಶಾರದಾ ದಂಪತಿಗಳು ಕೂತ್ಕೊಂಡು ಮಾತನಾಡಿಕೊಳ್ತಾ ಇರುವಾಗ ಸೊಸೆ Anamika ಸ್ಕೂಲಿಂದ ಮಕ್ಕಳು ಹರೀಶ್ ಬಾಬರನ್ನು ಕರೆದುಕೊಂಡು ಮನೆಗೆ ಬರುತ್ತಾಳೆ. ಅತ್ತೆ ಮಾವಯ್ಯ, ಮೆಕ್ಕೆಜೋಳ ಬೆಳೆನ ತಗೊಂಡು ಮಾರ್ಕೆಟ್ಗೆ ಹೋದ ಅವರು ಇನ್ನೂ ಮನೆಗೆ ಬಂದಿಲ್ವಾ? ಬರ್ತಾನು ಬಿಡೆ ಸೊಸೆ, ಮಾರ್ಕೆಟ್ ಯಾರ್ಡ್ ಅಲ್ವಾ, ನಾವು ಮಾತ್ರ ಇರ್ತೀವಾ? ಎಷ್ಟೋ ಜನ ರೈತರು ನಮ್ ಹಾಗೆ ರಾತ್ರಿ ಹಗಲು ಕಷ್ಟಪಟ್ಟು ಬೆಳೆಸಿದ ಬೆಳೆಯೆಲ್ಲ ತಗೊಂಡ್ಬಂದಿರ್ತಾರೆ. ಸೊಸೆ, ಬೆಳೆನ ಕೊಂಡ್ಕೊಳ್ಳುವರು ನೋಡ್ಕೊಳ್ತಾ ಲೈನ್ ಪ್ರಕಾರ ಬರ್ತಾ ಇರ್ತಾರಲ್ಲ, ನಾವು ಅರ್ಜೆಂಟ್ ಮಾಡಿದ್ರೆ ಹೇಗಮ್ಮ? ಮನೆಯೊಳಗ್ ಹೋಗಿ ಮಕ್ಕಳಿಗೆ ತಿನ್ನೋದಕ್ಕೇನಾದ್ರೂ ಮಾಡು, ತಿಂತಾರಲ್ಲ. ಸರಿ ಮಾವಯ್ಯ ಎಂದು ಹೇಳಿ Anamika ಮನೆಯೊಳಗೆ ಹೊರಟು ಹೋಗುತ್ತಾಳೆ. ಮಕ್ಕಳು ಅವರ ಜೊತೆ ಮಂಚದಲ್ಲಿ ಕೂತ್ಕೋತಾರೆ. ಸಂತೋಷದಿಂದ ಹರೀಶ್ ಹೀಗಂತಾನೆ, ಅಜ್ಜಿ, ಅಪ್ಪ ಮೆಕ್ಕೆಜೋಳ ಬೆಳೆನ ತಗೊಂಡು ಮಾರ್ಕೆಟ್ಗೆ ಹೋಗಿದಾರಾ? ಹೌದು ಕಣೋ ಮೊಮ್ಮಗನೇ, ಈ ದಿನ ಮೆಕ್ಕೆಜೋಳ ಬೆಳೆನ ಮಾರ್ಕೊಂಡು ದುಡ್ಡು ತಗೊಂಡು ಮನೆಗೆ ಬರ್ತಾನೆ. ಅಂದ್ರೆ ನಮ್ಮ ಈ ಹಳೆ ಮನೆ ಈಗ ಹೊಸ ಮನೆಯಾಗಿ ಬದಲಾಗಿ ಬಿಡುತ್ತೆ ಅನ್ನೋ ಮಾತು ಎಂದು ಭವ್ಯ ಹೇಳುತ್ತಲೇ ಸಂಭ್ರಮ ಪಡುತ್ತಾ, ಹೌದು ಮೊಮ್ಮಗಳೇ, ಹಾಗೆ ದುಡ್ಡು ತಗೊಂಡು ಹೀಗೆ ಮನೆಗೆ ಬರುತ್ತಲೇ ನಿನಗಾಗಿ ಮನೆನ ಸರಿ ಮಾಡಿಸ್ತಾನೆ. ನಾವು ಈ ಹಳೆ ಮನೆಯಲ್ಲಿ ಇರಲ್ಲ ಅಂತ ಹೇಳ್ತಾ ಇದ್ದೀರಲ್ಲ ಮಕ್ಕಳೇ, ಅದಕ್ಕೆ ಹೊಸ ಮನೆ ಹಾಗೆ ಚೆನ್ನಾಗಿ ಮಾಡಿಸ್ತಾನೆ ನಿಮ್ಮಪ್ಪ. ಚೆನ್ನಾಗಿ ಮಾಡ್ಸೋದೇನು ಬೇಡ ಅಜ್ಜಿ, ನಾವು ಹೊಸ ಮನೆನೇ ಕೊಂಡ್ಕೊಳ್ಳೋಣ. ಹೌದು ಅಜ್ಜಿ, ಹೊಸ ಮನೆನೇ ಕೊಂಡ್ಕೊಳ್ಳೋಣ. ಅಪ್ಪಂಗೆ ನೀನು ಹೇಳು. ಸರಿ ತಾಯಿ, ದುಡ್ಡು ತಕೊಂಡ್ ಬರ್ತಲೇ ನಿಮ್ಮ ಅಪ್ಪಂಗೆ ನಾನು ಹೇಳ್ತೀನಿ. ಹೌದು ಅಜ್ಜಿ, ಇದನ್ನ ಯಾರು ಹೇಗಾದ್ರೂ ಅಂತಾರ? ಇದು ಚಳಿಗಾಲ, ಅಲ್ಲಲ್ಲಿ ಬಿದ್ದ ಜಾಗದಲ್ಲಿ ತಣ್ಣನೆ ಗಾಳಿ ಮನೆಯೊಳಗೆ ಬಂದು ಎಷ್ಟು ಚಳಿಯಾಗತ್ತೆ, ನಿಂಗ್ ಗೊತ್ತಿಲ್ವಾ ಅಜ್ಜಿ? ಹೌದು ಅಜ್ಜಿ, ರಾತ್ರಿ ಹೊತ್ತಂತೂ ಚಳಿ ತುಂಬಾ ಆಗತ್ತೆ ಅಜ್ಜಿ ಎಂದು ಮಾತನಾಡಿಕೊಳ್ಳುತ್ತಾ ಇರುವಾಗ ಕತ್ತಲಾಗುತ್ತದೆ. ಮನೆಯ ಹೊರಗಿರುವ ಸೌದೆ ಒಲೆಯಲ್ಲಿ Anamika ಅಡುಗೆ ಮಾಡ್ತಾ ಇರ್ತಾಳೆ. ಚಳಿಗೆ ಬೆಂಕಿ ಕಾಯಿಸಿಕೊಂಡು ಶಾರದಾ ಪ್ರಸಾದ್ ಮಕ್ಕಳು ಮಾತನಾಡ್ತಾ ಇರ್ತಾರೆ. ರಮೇಶ್ ದಿಗಿಲಿನಿಂದ ಆಯಾಸ ಹೊಂದಿ ಮನೆಗೆ ಬರುತ್ತಾನೆ. ಹೊರಗೆ ಇರುವ ಮಂಚದಲ್ಲಿ ಕೂತ್ಕೋತಾನೆ. ಹರೀಶ್ ಭವ್ಯರು ಸಂತೋಷ ಪಡುತ್ತಾರೆ. ರಮೇಶನ ಹತ್ರಕ್ಕೆ ಹೋಗ್ಬೇಕು ಅಂತ ಅಂದ್ಕೋತಾರೆ. ನಿಲ್ಲಿ ಮಕ್ಕಳೇ, ಅಪ್ಪ ಸುಸ್ತಾಗಿ ಮನೆಗ್ ಬಂದಿದ್ದಾರಲ್ಲ, ಸ್ವಲ್ಪ ಹೊತ್ತು ನಿಲ್ಲಿ, ಅಪ್ಪ ಸ್ನಾನ ಮಾಡ್ಕೋತಾರೆ, ಆಮೇಲೆ ನಿಮ್ ಜೊತೆ ಆಡ್ಕೋತಾರೆ ಎಂದು ಹೇಳಿ ನೀರು ತೆಗೆದುಕೊಂಡು ಬಂದು ಕೊಡುತ್ತಾಳೆ. ರಮೇಶ್ ನೀರು ಕುಡಿತಾನೆ. ಸ್ನಾನ ಮಾಡ್ತೀರಾ? ಬಿಸಿ ನೀರು ಇಡು ಅಂತೀರಾ? ಇಡು Anamika, ಮಾಡ್ತೀನಿ. ಹೋದ ಕೆಲಸ ನಾಳೆಗೆ ವಾಯ್ದೆ ಬಿದ್ದಿದೆ. ಸರಿ ಬಿಡಿ, ನಮಗೆ ಅಭ್ಯಾಸನೇ ಅಲ್ವಾ, ನಾಳೆ ಆದ್ರೂ ಕೆಲಸವಾಗುತ್ತಲ್ಲ, ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಳ್ಳಿ, ನಾನು ಹೋಗಿ ಬಿಸಿನೀರಿಡ್ತೀನಿ ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಮಾರನೇ ದಿನ ಹೊಲದ ಹತ್ತಿರ ಗುಪ್ಪೆಯಾಗಿ ಸುರಿದ ಮೆಕ್ಕೆಜೋಳದ ಬೆಳೆಯ ಹತ್ತಿರ ಶಾರದಾ ಪ್ರಸಾದರು ದಿಗಿಲಿನಿಂದ ಕೂತಿರುತ್ತಾರೆ. ರಮೇಶ್ ಉರಿಯುತ್ತಿರುವ ಕಂದಿಯಲು ಹಿಡಿದುಕೊಂಡು ಆವೇಶದಿಂದ ಆ ಬೆಳೆ ಹತ್ರ ಬರ್ತಾನೆ. ಅದನ್ನು ನೋಡಿ ಶಾರದಾ ದಂಪತಿಗಳು ಆಶ್ಚರ್ಯ ಹೋಗುತ್ತಾರೆ. ರಮೇಶ್ ಮೆಕ್ಕೆಜೋಳ ಬೆಳೆಯನ್ನು ಸುಡಬೇಕು ಎಂದು ನೋಡುತ್ತಾ ಇರುವಾಗ Anamika ಅವನ ಕೈಯನ್ನು ಅಡ್ಡ ಹಿಡಿಯುತ್ತಾಳೆ. ಬುದ್ಧಿ ಇದ್ದು ಈ ಕೆಲಸ ಮಾಡ್ತಾ ಇದ್ದೀರಾ? ಹೌದು Anamika, ಬುದ್ಧಿಯಿಂದನೇ ಮಾಡ್ತಾ ಇದ್ದೀನಿ, ನನಗೆ ಬುದ್ಧಿ ಕೆಟ್ಟಿಲ್ಲ, ಯಾವತ್ತೂ ಹೋಗೋದಿಲ್ಲ. ನನ್ನ ಮನಸ್ಸಿನಿಂದಲೇ ಈ ಕೆಲಸ ಮಾಡ್ತಾ ಇದ್ದೀನಿ. ಅತ್ತೆ ಮಾವಯ್ಯ, ಅವರು ಮೆಕ್ಕೆಜೋಳ ಬೆಳೆನ ಸುಡ್ಬೇಕು ಅಂತ ನೋಡ್ತಾ ಇದ್ರೆ ನೀವ್ಯಾಕೆ ಹಾಗೆ ನೋಡ್ತಾ ಇದ್ದೀರಾ? ನಾವು ಎಷ್ಟೆಲ್ಲ ಕಷ್ಟಪಟ್ರೆ ಈ ಬೆಳೆ ಬಂದಿತೋ ನೀವು ಮರ್ತೋಗಿದ್ದೀರಾ ಎಂದು ಅನ್ನುತ್ತಲೇ ಶಾರದಾ ದಂಪತಿಗಳ ಆಶ್ಚರ್ಯದಿಂದ ಎಚ್ಚೆತ್ಕೋತಾರೆ. ರಮೇಶನ ಕೈಯಲ್ಲಿರುವ ಕಂದೀಲನ್ನು ನೋಡುತ್ತಾರೆ. ಪ್ರಸಾದ್ ಗಾಬರಿಯಿಂದ, ಅಯ್ಯೋ ರಮೇಶು, ಏನ್ ಮಾಡ್ತಾ ಇದೀಯೋ? ಇಷ್ಟೆಲ್ಲ ಕಷ್ಟಪಟ್ಟು ಮೆಕ್ಕೆಜೋಳ ಬೆಳೆನ ಬೆಳೆಸಿದ್ದು ನೀನು ಕಂದಿಲಿನಿಂದ ಸುಡೋದಿಕ್ಕಲ್ವೋ? ಹೌದು ಮಗನೇ, ಬೆಳೆಗೆ ಸರಿಯಾದ ದರ ಇಲ್ಲ ಅಂತ ಆವೇಶದಿಂದ ಕಂದಿಲು ತಗೊಂಬಂದು ಬೆಳೆ ಎಲ್ಲ ಸುಟ್ಟು ಬಿಟ್ರೆ ಹೊಟ್ಟೆಗೆ ಏನ್ ಬರುತ್ತೋ? ಗಿಟ್ತಾ ಇಲ್ಲ ಅಂತ ಹೇಳ್ತಾ ಇರುವ ದಲ್ಲಾಳಿಗಳಿಗ ಇಂತಹ ಬೆಳೆನ ನಂಬ್ಕೊಂಡು ರಾತ್ರಿ ಹಗಲು ಕಷ್ಟಪಟ್ಟ ರೈತ ಕುಟುಂಬಕ್ಕ ಒಂದು ಸಲ ನೀನೇ ಆಲೋಚಿಸು. ಬೆಳೆ ಬೆಳೆಸಿದ ರೈತರ ಕುಟುಂಬಕ್ಕೆ ಅಂತ ನನ್ಗೂ ಕೂಡ ಗೊತ್ತಮ್ಮ, ಆದ್ರೆ ಏನ್ ಮಾಡ್ಲಿ ಹೇಳು? ಎಷ್ಟೋ ಆಸೆಯಿಂದ ದುಡ್ಡು ಬರುತ್ತೆ ಅಂತ ಬೆಳೆನ ತಗೊಂಡು ದಲ್ಲಾಳಿ ಹತ್ರ ಹೋದ್ರೆ ಬೆಳೆನ ನೋಡಿ ಒಬ್ಬೊಬ್ರು ಒಂದೊಂದು ದರ ಹೇಳ್ತಾ ಇದ್ದಾರೆ. ಅದು ಕೂಡ ನಮ್ಮ ಮೇಲೆ ಕರುಣ ಪಡುತ್ತಾ. ಇಷ್ಟಕ್ಕೂ ಹೆಚ್ಚಾಗಿ ನಾನೇನ್ ಮಾಡ್ಬೇಕು ಗೊತ್ತಿಲ್ಲಪ್ಪ. ನಮ್ಮದು ಕನಿಕರ ಪಡುವಂತ ಬದುಕೆ ಮಗು, ಎಷ್ಟು ಬಂದ್ರು ಮಾರ್ಕೋಬೇಕು, ಅದೇ ಪ್ರಾಪ್ತಿ ಅಂತ ನಮ್ಮ ಮನಸ್ಸನ್ನು ಕೂಡ ಕಲ್ಲು ಮಾಡ್ಕೋಬೇಕು. ಈ ದಿನ ಕೂಡ ಮಕ್ಕಳು ಸ್ಕೂಲಿಂದ ಮನೆಗೆ ಬರ್ತಾರೆ. ಅಪ್ಪ, ಮೆಕ್ಕೆಜೋಳ ಬೆಳೆಯ ದುಡ್ಡು ಬಂತ, ನಾವು ಹೊಸ ಮನೆಗೆ ಹೋಗೋಣವಾ ಅಂತ ಕೇಳ್ತಾರೆ. ಮಕ್ಕಳಿಗೆ ಏನ್ ಹೇಳು ಅಂತೀಯಮ್ಮ? ಮಕ್ಕಳಿಗೆ ಏನೋ ಒಂದು ಉತ್ತರ ಹೇಳ್ಬೋದು ಹೊರತು ಹಾಗಂತ ಬೆಳೆನ ಸುಟ್ರೆ ಹೇಗೆ ಹೇಳು? ಹಾಗಾದ್ರೆ ಈ ಬೆಳೆನ ಏನ್ ಮಾಡೋಣ ಅಪ್ಪ? ಮೆಕ್ಕೆಜೋಳದ ಮನೆ ಕಟ್ಟೋಣ ರೀ. ಈ ಬೆಳೆನ ಮಾರಿ ಬಂದ ದುಡ್ಡಿನಿಂದಲೇ ಅಲ್ವಾ ಮಕ್ಕಳಿಗೆ ಹೊಸ ಮನೆ ಕೊಂಡ್ಕೊಳ್ಳೋಣ ಅಂತ ಹೇಳಿದ್ದು. ಈಗ ಮೆಕ್ಕೆಜೋಳದ ಬೆಳೆ ಮಾರಾಟವಾಗ್ಲಿಲ್ಲ, ಆದ್ರಿಂದ ಸುಟ್ರೆ ಏನು ಅಂದ್ರೆ ಪ್ರಯೋಜನ ಹೇಳಿ? ಹಾಗೆ ಅಂತ ಮೆಕ್ಕೆಜೋಳದಿಂದ ಮನೆ ಕಟ್ಟೋಣ ಅಂತ್ಯಾ? ಹೌದು ರೀ, ಎಲ್ಲಿ ಬಿದ್ದು ಹೋಗಿದ್ಯೋ ಅಲ್ಲಿ ಮೆಕ್ಕೆಜೋಳದಿಂದ ಮನೆ ಕಟ್ಟೋಣ ರೀ. ಸರಿ ಕಣೆ Anamika, ಹೊಸ ಮನೆ ಕೊಂಡುಕೊಳ್ಳಲಾರ್ದ ಇದ್ರು ಮೆಕ್ಕೆಜೋಳದಿಂದ ಮನೆ ಕಟ್ಟಿದರೆ ಮಕ್ಕಳಾದ್ರೂ ಸಂತೋಷ ಪಡ್ತಾರೆ. ಇನ್ನು ತಡ ಮಾಡದೆ ಸ್ವಲ್ಪ ಸ್ವಲ್ಪ ಎಲ್ಲ ಟ್ರಾಕ್ಟರ್ ಅಲ್ಲಿ ಏರ್ಸೋಣ ಎಂದು ಹೇಳಿ ಸ್ವಲ್ಪ ದೂರದಲ್ಲಿರುವ ಟ್ರ್ಯಾಕ್ಟರ್ ಹತ್ರ ಹೋಗ್ತಾನೆ ರಮೇಶ್. ಟ್ರಾಕ್ಟರ್ ಅನ್ನು ತೆಗೆದುಕೊಂಡು ಮೆಕ್ಕೆಜೋಳ ಬೆಳೆ ಹತ್ರಕ್ಕೆ ಬರ್ತಾನೆ. ಶಾರದಾ, ಪ್ರಸಾದ್, ರಮೇಶ್, Anamika ನಾಲ್ವರು ಸೇರಿ ಮೆಕ್ಕೆಜೋಳದ ಬೆಳೆಯೆಲ್ಲವನ್ನು ಟ್ರ್ಯಾಕ್ಟರ್ ಅಲ್ಲಿ ತುಂಬಿಸುತ್ತಾರೆ. ರಮೇಶ್ ಟ್ರಾಕ್ಟರ್ ಅನ್ನು ಡ್ರೈವಿಂಗ್ ಮಾಡ್ತಾ ಇರುವಾಗ Anamika ರಮೇಶನ ಪಕ್ಕದಲ್ಲೇ ಕೂತ್ಕೋತಾಳೆ. ಶಾರದಾ ದಂಪತಿಗಳು ಟ್ರಾಕ್ಟರ್ ಮೇಲೆ ಕೂತಿರ್ತಾರೆ. ಮಣ್ಣಿನ ರೋಡ್ ಮೇಲೆ ಟ್ರ್ಯಾಕ್ಟರ್ ಜಾಗ್ರತೆಯಿಂದ ಡ್ರೈವಿಂಗ್ ಮಾಡಿಕೊಳ್ಳುತ್ತಾ ರಮೇಶ್ ಮನೆಗೆ ಬರುತ್ತಾನೆ. ಎರಡು ಗಂಟೆಯಲ್ಲಿ ನಾಲ್ವರು ಸೇರಿ ಮೆಕ್ಕೆಜೋಳದಿಂದ ಮನೆ ಕಟ್ಟುತ್ತಾರೆ. ಆಗಲೇ ಸಮಯ ಸಾಯಂಕಾಲ ಐದು ಗಂಟೆಯಾಗುತ್ತದೆ. ಮಕ್ಕಳು ಹರೀಶ್ ಭವ್ಯರು ಸ್ಕೂಲಿನಿಂದ ಮನೆಗೆ ಬರುತ್ತಾರೆ. ಮೆಕ್ಕೆಜೋಳದಿಂದ ಬಂದ ಮನೆಯನ್ನು ನೋಡಿ ಆಶ್ಚರ್ಯದಿಂದ ಅದ್ಭುತದಿಂದ ಹಾಗೆ ನೋಡ್ತಾ ಇದ್ದು ಬಿಡ್ತಾರೆ. ಮಕ್ಕಳೇ, ನಮ್ಮ ಹೊಸ ಮನೆ ಹೇಗಿದೆ?
ವಾವ್ ಅಪ್ಪ, ನಮ್ಮ ಹೊಸ ಮನೆ ಮೆಕ್ಕೆಜೋಳದ ಮನೆನಾ? ಭಲೆ ಚೆನ್ನಾಗಿದೆ ಅಪ್ಪ. ಒಳಗಡೆಗೆ ಹೋಗಿ ನೋಡಿ ಮಕ್ಕಳೇ, ಇನ್ನೂ ಇನ್ನೂ ಚೆನ್ನಾಗಿದೆ. ಸ್ವಲ್ಪ ಚಳಿ ಕೂಡ ಆಗೋದಿಲ್ಲ, ಬೆಚ್ಚಗಿರುತ್ತೆ. ನೀವಿಬ್ಬರು ಪ್ರಶಾಂತವಾಗಿ ನಿದ್ದೆ ಹೋಗ್ಬೋದು, ಚಳಿಗೆ ಭಯಪಡಬೇಕಾದ ಅಗತ್ಯನೇ ಇಲ್ಲ. ಬನ್ನಿ ಮಕ್ಕಳೇ ಬನ್ನಿ, ನಾವು ಮನೆಯೊಳಗೆ ಹೋಗಿ ನೋಡೋಣ ಬನ್ನಿ. ಶಾರದಾ ಅವರನ್ನು ಕರೆದುಕೊಂಡು ಮೆಕ್ಕೆಜೋಳದ ಮನೆಯೊಳಗೆ ಹೋಗುತ್ತಾಳೆ. ಮಕ್ಕಳಿಗೆ ಮೆಕ್ಕೆಜೋಳದ ಮನೆ ಬಹಳ ಹಿಡಿಸುತ್ತದೆ, ಹೊಸದಾಗಿ ವಿಚಿತ್ರವಾಗಿ ಅನಿಸುತ್ತದೆ. Anamika ಹೇಳಿದ ಹಾಗೆ ಒಳಗಡೆ ಅವರಿಗೆ ಬೆಚ್ಚಗೆ ಅನಿಸುತ್ತದೆ. ಆ ದಿನ ರಾತ್ರಿ ಎಲ್ಲರೂ ಮೆಕ್ಕೆಜೋಳದ ಮನೆಯಲ್ಲಿ ಕೂತ್ಕೊಂಡು ಸಂತೋಷದಿಂದ ಅನ್ನ ತಿನ್ನುತ್ತಾರೆ, ಮಂಚ ಹಾಕಿಕೊಂಡು ಮಲ್ಕೋತಾರೆ. ಹರೀಶ್ ಭವ್ಯರಿಗೆ ಚಳಿ ತಾಗದ ಹಾಗೆ ಬೆಚ್ಚಗೆ ಇರುತ್ತದೆ. ಹಾಯಾಗಿ ಪ್ರಶಾಂತವಾಗಿ ನಿದ್ದೆ ಹೋಗುತ್ತಾರೆ. ಮಾರನೇ ದಿನ Anamika ಕಟ್ಟಿದ ಮೆಕ್ಕೆಜೋಳದ ಮನೆ ಬಗ್ಗೆ ಊರೆಲ್ಲ ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಆ ಮನೆಯನ್ನು ನೋಡೋದಕ್ಕೆ ಅಂತ ಅಲ್ಲಿಗೆ ಬರುತ್ತಾರೆ. ಮೆಕ್ಕೆಜೋಳದಿಂದ ಕಟ್ಟಿದ ಮನೆಯನ್ನು ನೋಡಿ ಅನಾಮಿಕಳನ್ನು ಊರಿನವರೆಲ್ಲ ಮೆಚ್ಚಿಕೊಳ್ಳುತ್ತಾರೆ. Anamika, ಭಲೇ ಆಲೋಚನೆ ಮಾಡಿದ್ಯೇ. ಮತ್ತೆ ನಮ್ಮ ಮಮ್ಮಿ ಹತ್ರ ಹಾಗೆ ಇರುತ್ತೆ. ಮತ್ತೆ ನಮ್ಮ ಮಮ್ಮಿ ಅಂದ್ರೆ ಏನ್ ಅಂದ್ಕೊಂಡಿದ್ದೀರಾ? ಏನೇ ಶಾರದಾ ಈ ಚೋದ್ಯ, ಮೆಕ್ಕೆಜೋಳದ ಬೆಳೆಯಿಂದ ಯಾರಾದ್ರೂ ಮನೆ ಕಟ್ಕೋತಾರ? ನಿನ್ ಸೊಸೆಗೆ ಬುದ್ಧಿ ಇಲ್ದಿದ್ರೆ ಇಲ್ಲ, ನೀನು ದೊಡ್ಡವಳಲ್ವಾ, ನಿಂಗಾದ್ರೂ ಸ್ವಲ್ಪ ಬುದ್ಧಿ ಇರ್ಬೇಕಲ್ಲ ಶಾರದಾ. ನನಗೆ ಬುದ್ಧಿ ಇರ್ಬೇಕೋ ಬೇಡ ಅನ್ನೋದು ನಾನ್ ನೋಡ್ಕೋತೀನಿ ಸರೋಜಾ. ಇನ್ನು ನನ್ ಮಗ ಸೊಸೆ ಏನ್ ಮಾಡಿದಾರೋ ಯಾಕೆ ಮಾಡಿದಾರೋ ನಂಗ್ ಗೊತ್ತು. ನೀನು ಬಂದು ನನ್ ಸೊಸೆ ಮಾಡಿದ ತಪ್ಪನ್ನು ತೋರಿಸ್ಬೇಕಾದ ಅಗತ್ಯವಿಲ್ಲ. ನಿನಗೆ ಮೆಕ್ಕೆಜೋಳದ ಮನೆಯನ್ನು ನೋಡ್ಬೇಕು ಅಂತ ಇಷ್ಟವಿಲ್ದಿದ್ರೆ ನೀನು ನನ್ನ ಮನೆಯಿಂದ ಹೊರಟು ಹೋಗು ಎಂದು ಶಾರದಾ ಅನ್ನುತ್ತಲೇ ಸರೋಜ ಬೈದುಕೊಳ್ಳುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಮಾರನೇ ದಿನ ಹರೀಶ್ ಭವ್ಯರು ತಮ್ಮ ಫ್ರೆಂಡ್ಸ್ ಅನ್ನು ಕರೆದುಕೊಂಡು ಮನೆಗೆ ಬಂದು ತಮ್ಮ ಮೆಕ್ಕೆಜೋಳದ ಮನೆಯನ್ನು ತೋರಿಸುತ್ತಾರೆ. ಆ ಮಕ್ಕಳು ಕೂಡ ಬಹಳ ಸಂತೋಷ ಪಡುತ್ತಾರೆ, ಹರೀಶ್ ಭವ್ಯರನ್ನು ಮೆಚ್ಚಿಕೊಳ್ಳುತ್ತಾರೆ. ಹಾಗೆ Anamika ತನ್ನ ಮಕ್ಕಳಿಗಾಗಿ ಕಟ್ಟಿದ ಮೆಕ್ಕೆಜೋಳದ ಮನೆ ಬಹಳ ಫೇಮಸ್ ಆಗಿ ಹೋಗುತ್ತೆ. ತಿಳಿದವರೆಲ್ಲರೂ ಬಂದು ನೋಡಿ ಹೋಗ್ತಾ ಇರ್ತಾರೆ, ಅನಾಮಿಕಳನ್ನು ಮೆಚ್ಕೋತಾ ಇರ್ತಾರೆ. ಒಂದು ಪೇಪರ್ ಅವರು ಅನಾಮಿಕಳಿಗೆ ಬಂದ ಆಲೋಚನೆ ಬಗ್ಗೆ ಮೆಚ್ಚಿಕೊಳ್ಳುತ್ತಾ ಅನಾಮಿಕಳನ್ನು ಅಭಿನಂದಿಸುತ್ತಾ ಲೇಖನ ಕೂಡ ಬರೆಯುತ್ತಾರೆ. ಅದನ್ನು ನೋಡಿ Anamika ಬಹಳ ಸಂತೋಷ ಪಡುತ್ತಾಳೆ.